ಅಮ್ಮ, ಇವತ್ತು ನನ್ನ ಕಾಲೇಜ್ ಫೀಸ್ ಕಟ್ಟಬೇಕಮ್ಮ. ಅಯ್ಯೋ ಮಗಳೇ, ಹೋದ ತಿಂಗಳು ತಾನೇ ನೀನು ಫೀಸ್ ಅಂತ ದುಡ್ಡು ತಗೊಂಡೋದೆ. ಹೌದಮ್ಮ, ಆದರೆ ಇದು ಫೈನಲ್ ಇಯರ್ ತಾನೇ, ಅದಕ್ಕೆ ಎಕ್ಸಾಮ್ ಫೀಸ್ ಎಲ್ಲ ಕಟ್ಟಕ್ಕಿದೆ ಅಮ್ಮ. ಆದರೆ ಈ ತಿಂಗಳು ನನ್ನ ಕೈಯಲ್ಲಿ ದುಡ್ಡಿಲ್ಲಮ್ಮ. ತಿಂಗಳೇ ನಿಮ್ಮ ಅಪ್ಪನ ಪೆನ್ಷನ್ ದುಡ್ಡು ಬಂದಿತ್ತು, ಅದು ನಿನಗೆ ಫೀಸ್ ಅಂತ ಕೊಟ್ಬಿಟ್ಟೆ ಅಲ್ವಾ? ಹ್ಞೂ, ಯಾವಾಗಲೂ ನಿಮ್ಮದು ಇದೇ ಆಯಿತು ಗೋಲು. ಯಾವಾಗ ಮುಗಿಯುತ್ತೋ ಏನೋ ನಿಮ್ಮ ಈ ಲೋ ಕ್ಲಾಸ್ ಮಿಡಲ್ ಕ್ಲಾಸ್ ಬುದ್ಧಿ. ಯಾಕೆ ಈ ಥರ ಮಾತಾಡ್ತಿದ್ಯಾ? ಇದ್ದಾಗ ನಿನಗೆ ದುಡ್ಡು ಅಮ್ಮ ಕೊಟ್ಟೇ ಇಲ್ವಾ? ಈ ಥರ ಮಾತಾಡ್ಬಿಟ್ಟಲ್ಲ, ಅಮ್ಮನಿಗೆ ಯಾಕೆ ಬೇಜಾರು ಮಾಡಿಸ್ತಿದ್ಯಾ? ಹಲೋ, ನೀನು ಸುಮ್ಮನಿದ್ ಬಿಡು, ನೀನು ಮಾತಾಡಕ್ಕೆ ಬರಬೇಡ. ಕಾಲೇಜ್ ಲೈಫ್ ಏನಂತ ನೋಡಿದ್ಯಾ? ಇಲ್ಲ ತಾನೇ? ನಂಗೆ ಗೊತ್ತು ಅಲ್ಲಿ ಎಷ್ಟು ಇನ್ಸಲ್ಟ್ ಆಗುತ್ತೆ ಅಂತ. ನಂಗೀಗ ದುಡ್ಡು ಬೇಕು ಅಷ್ಟೇ. ಅಯ್ಯೋ, ಬೇಜಾರು ಮಾಡ್ಕೋಬೇಡ ಮಗಳೇ, ಆ ಥರ ಹೇಳ್ಬಿಟ್ಟು ಹೋದ್ಲು ಅಂತ. ಏನೋ ಚಿಕ್ಕವಳಲ್ವಾ, ಏನೋ ಕೋಪಕ್ಕೆ ಈ ಥರ ಹೇಳ್ಬಿಟ್ಟು ಹೋಗಿದ್ದಾಳೆ ಅಷ್ಟೇ. ಅಯ್ಯೋ ಇಲ್ಲಮ್ಮ, ನನಗೇನು ಬೇಜಾರಿಲ್ಲ. ನನಗೆ ಗೊತ್ತಿಲ್ವಾ ನನ್ನ ತಂಗಿ ಬಗ್ಗೆ? ಅಯ್ಯೋ, ಈಗ ಏನು ಮಾಡೋದಮ್ಮ, ಎಲ್ಲಿ ಫೀಸ್ಗೆ ನಮ್ಮ ಜೊತೆ ದುಡ್ಡೇ ಇಲ್ಲ. ನೀನು ಏನು ಬೇಜಾರು ಮಾಡ್ಕೋಬೇಡಮ್ಮ. ಇನ್ನು ಮುಂದೆ ನನ್ನ ತಂಗಿನ ನಾನು ಓದಿಸ್ತೀನಿ. ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬಿಟ್ಟು ಅವಳ ಫೀಸ್ನ ನಾನು ಕಟ್ತೀನಿ. ಅಯ್ಯೋ ಯಾಕಮ್ಮ ನಮ್ಮಿಂದ ನಿನ್ಗೆ ಈ ಥರ ಕಷ್ಟ? ನಿಮ್ಮಪ್ಪ ಇದ್ದಿದ್ರೆ ನಮ್ಮ ಈ ಥರ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ಹಲೋ, ನಮಸ್ತೆ ಸರ್. ನೀವು ಪೇಪರಲ್ಲಿ ಹಾಕಿದ್ರಿ ಅಲ್ವಾ, ನೆಲ ಒರೆಸೋ ಕಸ ಗುಡಿಸೋ ಕೆಲಸದವ್ರು ಯಾರಾದರೂ ನಿಮ್ಮ ಆಫೀಸ್ಗೆ ಬೇಕು ಅಂತ. ನನಗೆ ಸಿಗ್ಬೋದಾ ನಿಮ್ಮ ಆಫೀಸ್ ಕೆಲಸ? ಆಯಿತು ಸರ್, ಹಾಗಾದರೆ ನಾಳೆಯಿಂದ ಕೆಲಸಕ್ಕೆ ಸೇರ್ಕೋತೀನಿ.
ಹೋ, ನೀನೇ ಅಲ್ವಾ ನಿನ್ನೆ ಕಾಲ್ ಮಾಡಿದ್ದು ಕೆಲಸಕ್ಕೆ?
ಹೌದು ಸರ್, ನಾನೇ.
ಆಯ್ತಮ್ಮ, ಹಾಗಾದರೆ ಇವತ್ತಿಂದ ಕೆಲಸ ಶುರು ಮಾಡು.
ತಗೊಮ್ಮ ಈ ದುಡ್ಡನ್ನ, ತಗೊಂಡೋಗಿ ನಿನ್ನ ಫೀಸ್ ಕಟ್ಟು. ಅಯ್ಯೋ ಅಕ್ಕ, ನಿನ್ಗೆಲ್ಲಿಂದ ಬಂತು ಇಷ್ಟು ದುಡ್ಡು? ನಾನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ ಅಮ್ಮ, ಅಲ್ಲಿ ಅಡ್ವಾನ್ಸ್ ಕೊಟ್ಟರು. ಅಮ್ಮ, ಇವತ್ತು ನನ್ನ ರಿಸಲ್ಟ್ ಬಂತಮ್ಮ. ಹೋ ಹೌದಾ ಅನು, ಏನಾಯಿತು ರಿಸಲ್ಟ್? ಹೌದು ಅಕ್ಕ, ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದೀನಿ. ಹೋ, ಹಾಗಾದರೆ ಮುಂದೆ ಏನು ಮಾಡ್ತೀಯಮ್ಮ? ಮುಂದೆ ಜಾಬ್ ಮಾಡ್ತೀನಿ ಅಮ್ಮ, ಒಂದು ಆಫೀಸ್ಗೆ ಇಂಟರ್ವ್ಯೂ ಕೊಡಕ್ಕೆ ಹೋಗಬೇಕು. ಹೌದಾ, ಸರಿ ತಂಗಿ, ಆಲ್ the best. ಅಯ್ಯೋ, ಇವಳೇನಿಲ್ಲಿ? ಅನು, ನೀನು ಈ ಆಫೀಸ್ಗೆ ಬಂದಿದ್ದ ಇಂಟರ್ವ್ಯೂ ಕೊಡೋಕ್ಕೆ? ಹೌದು ಅಕ್ಕ. ಹಾಗಾದ್ರೆ ನೀನು ಕೆಲಸ ಮಾಡೋ ಆಫೀಸ್ ಇದೇನಾ?
ನೀವೇನು ಮಾಡ್ತಿದ್ದೀರಾ ಇಲ್ಲಿ? ನೀವು ಇಂಟರ್ವ್ಯೂಗೆ ಕೊಡಕ್ಕೆ ಬಂದಿರೋ ಹುಡುಗಿ ಅಲ್ವಾ?
ಹೌದು ಸರ್, ನಾನು ಇಂಟರ್ವ್ಯೂ ಕೊಡ ಬಂದಿರೋ ಹುಡುಗಿ.
ಮತ್ತೆ ಇಲ್ಲೇನು ಮಾಡ್ತಿದ್ದೀರಾ? ಇವರೇ ನಿಮಗೆ ಮುಂಚೆನೇ ಪರಿಚಯನಾ?
ಇಲ್ಲ ಸರ್, ಇವ್ರು ಯಾರಂತಲೇ ನನಗೆ ಗೊತ್ತಿಲ್ಲ.
ಹ್ಞೂ, ಸರಿ ಸರಿ, ಹೋಗಿ ಅಲ್ಲಿ ಕೂತ್ಕೊಳ್ಳಿ, ಇಂಟರ್ವ್ಯೂ ಕರೀತಾರೀಗ.
ಏನಮ್ಮ ತಂಗಿ, ನಾನು ಯಾರಂತ ನಿನಗೆ ಗೊತ್ತಿಲ್ವಾ? ಹೋ, ನಾನು ತುಂಬ ಓದ್ಕೊಂಡಿರೋ ಹುಡುಗಿ, ಮುಂದೆ ಇಲ್ಲೇ ಕೆಲಸ ಮಾಡಬೇಕು ಅಂತ ಬಂದಿದ್ದೀನಿ. ಈಗ ನಿನ್ನ ತಂಗಿ ಅಂತ ಪರಿಚಯ ಮಾಡ್ಕೋಬೇಕಾ? ಯಾರಾದರೂ ನಗ್ತಾರೆ ಕೆಲ್ಸದವ್ಳ ತಂಗಿ ಅಂದರೆ ಅಷ್ಟೇ. ಹಾಗಾದ್ರೆ ಏನಮ್ಮ, ನಾನು ಇದೇ ಕೆಲಸ ಮಾಡಿ ನಿನ್ನ ಓದಿಸಿರೋದು. ಹಾಗಂತ ಕೆಲ್ಸದವ್ಳ ತಂಗಿ ಅಂತ ಆಫೀಸ್ಲಿ ಹೆಸರು ಕಟ್ಕೊಂಡು ಓಡಾಡೋಕ್ಕೆ ನನಗಾಗಲ್ಲ. ಅಕ್ಕ ತಂಗಿ ಏನಿದ್ರು ಮನೇಲಿ ಮಾತ್ರ, ಇಲ್ಲಿ ನಿನ್ನ ಕೆಲ್ಸದವ್ಳು ಕೆಲ್ಸದವಳು ಅಷ್ಟೇ. ಅವಳು ಹೇಳೋದು ಸರಿನೇ, ಎಷ್ಟಾದ್ರೂ ನಾನು ಕೆಲ್ಸದವಳೇ ಅಲ್ವಾ? ಹೇ ಕೆಲ್ಸದಂಟಿ, ಇಲ್ಲಿ ಬನ್ನಿ, ನನಗೆ ಒಂದು ಕಪ್ ಕಾಫಿ ಬೇಕು. ಆಯಿತು ಮೇಡಮ್, ತರ್ತೀನಿ. ಅಯ್ಯೋ ಅಮ್ಮ, ಆಗ್ತಾ ಇಲ್ಲಮ್ಮ. ಅರೆ, ಏನಾಯ್ತು ಇಲ್ಲಿ? ಅದು ಆಂಟಿ, ಅನು ಇಲ್ಲಿ ಸ್ಲಿಪ್ ಆಗ್ಬಿಟ್ಟು ಕೆಳಗೆ ಬಿದ್ಲು. ಹೌದು, ಅವಳಿಗೆ ಎದ್ದೇಳಕ್ಕಾಗ್ತಾ ಇಲ್ಲ, ಕೈಯೆಲ್ಲ ನೋವಾಗ್ತಿದೆ ಅಂತೆ. ಹೌದಾ ಮೇಡಮ್, ನಾನು ನಿಮಗೆ ಆಟೋ ತರಿಸ್ತೀನಿ. ಏನು ಬೇಕಾಗಿಲ್ಲ, ನನ್ನ ಫ್ರೆಂಡ್ಸ್ ಇದ್ದಾರೆ, ಅವ್ರು ಹೆಲ್ಪ್ ಮಾಡ್ತಾರೆ. ಇಲ್ಲ ಅನು, ಸಾರಿ, ನಮಗೆ ಆಫೀಸ್ ಬಿಡೋದೇ ಐದು ಗಂಟೆಗೆ, ಇನ್ನು ಮನೆಗೆ ರೀಚ್ ಆಗಾಗ ತುಂಬ ಲೇಟ್ ಆಗುತ್ತೆ. ಸೊ ನಾವು ಹೋಗ್ತಾ ಇದ್ದೀವಿ. ಅಯ್ಯೋ ರಿಂಕು, ನೀನಾದರೂ ಇರು, ನನಗೆ ಹೆಲ್ಪ್ ಮಾಡು. ಇಲ್ಲ ಸಾರಿ ಅನು, ನನಗೂ ಪಿ ಜಿ ಕ್ಲೋಸ್ ಆಗುತ್ತೆ, ನಾನು ಹೋಗಬೇಕು. ಹೌದು ಅನು, ನಾವು ಹೋಗ್ತಿದ್ದೀವಿ, ಕೆಲ್ಸ ಅಂಟಿದ್ದಾರೆ, ಅವ್ರ ಜೊತೆ ಹೆಲ್ಪ್ ಕೇಳು. ಅಯ್ಯೋ ಅಕ್ಕ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಕ್ಕ, ತುಂಬ ನೋವಾಗ್ತಾ ಇದೆ. ಇರು ಅನು, ನಾನು ಆಟೋದವ್ರಿಗೆ ಕಾಲ್ ಮಾಡ್ತೀನಿ, ಹಾಸ್ಪಿಟಲ್ಗೆ ಹೋಗೋಣ. I am really sorry ಅಕ್ಕ, ನಾನು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಈಗ ಅನ್ನಿಸ್ತಾ ಇದೆ. ಸಾರಿ ಕೇಳಬೇಡ ಅನು, ಈಗಲಾದರೂ ನಿನಗೆ ಸಂಬಂಧದ ಬೆಲೆ ಅರ್ಥ ಆಯ್ತಲ್ವಾ, ಅಷ್ಟು ಸಾಕು.